ವೀಕ್ಷಕರೇ, Gkannada ವಾಹಿನಿಗೆ ನಿಮಗೆ ಸುಸ್ವಾಗತ. ಹೌದು, ಕಿಚ್ಚ ಸುದೀಪ್ ಅಭಿನಯದ ಮಾರ್ಕ್ ಸಿನಿಮಾ ಹಾಗೂ ಶಿವರಾಜ್ ಕುಮಾರ್, ರಾಜ್ ಬಿ ಶೆಟ್ಟಿ ಹಾಗೂ ರಿಯಲ್ ಸ್ಟಾರ್ ಉಪೇಂದ್ರ ಅವರ 45 ಈ ಎರಡು ಚಿತ್ರಗಳ ಈಗ OTT release ದಿನಾಂಕ ಫಿಕ್ಸ್ ಆಗಿದೆ. ಆದರೆ ಇದಕ್ಕಿಂತ ಮುಂಚೆ ರಿಲೀಸ್ ಆದಂತಹ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಡೆವಿಲ್ ಸಿನಿಮಾದ OTT release date ಇನ್ನೂ ಅನೌನ್ಸ್ ಆಗಿಲ್ಲ. ಸೊ ಇದರ ಬಗ್ಗೆ ಸಂಪೂರ್ಣ ವಿವರವನ್ನು ತಿಳಿಯೋಣ ಬನ್ನಿ. ಹೌದು, ಡಿಸೆಂಬರ್ 25, 2025 ಕ್ರಿಸ್ಮಸ್ ಹಬ್ಬದಂದು ಮಾರ್ಕ್ ಹಾಗೂ 45 ಚಿತ್ರಗಳು ಒಂದೇ ದಿನ ಬಿಡುಗಡೆಯಾಗಿದ್ದವು. ಹೌದು, ಈ ಚಿತ್ರಗಳು ಬಾಕ್ಸ್ ಆಫೀಸ್ನಲ್ಲಿ ಒಳ್ಳೆಯ ಪ್ರದರ್ಶನವನ್ನೇ ಕಂಡಿದ್ದವು. ಹಾಗೂ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅಭಿನಯದ ಡೆವಿಲ್ ಸಿನಿಮಾ ಕೂಡ ಇದೇ ಡಿಸೆಂಬರಲ್ಲಿ 11ನೇ ತಾರೀಕು ರಿಲೀಸ್ ಆಗಿತ್ತು. ಸೊ ಈ ಚಿತ್ರಗಳಿಗಿಂತ ಮುಂಚೆ ರಿಲೀಸ್ ಆಗಿದ್ದರೂ ಈಗ ಡೆವಿಲ್ ಸಿನಿಮಾದ OTT release date ಇನ್ನೂ ಕನ್ಫರ್ಮ್ ಆಗಿಲ್ಲ. ಆದರೆ ಡಿಸೆಂಬರ್ 25ರಂದು ರಿಲೀಸ್ ಆಗಿದ್ದ ಈ ಎರಡು ಚಿತ್ರಗಳ OTT ದಿನಾಂಕ ಫಿಕ್ಸ್ ಆಗಿದೆ. ಆದರೆ ದರ್ಶನ್ ಅವರ ಫ್ಯಾನ್ಸ್ ಹಾಗೂ ಕೆಲ ಸಿನಿ ಆಡಿಯನ್ಸ್ ಡೆವಿಲ್ ಸಿನಿಮಾದ OTT release ಯಾವಾಗ ಎಂದು ಪ್ರಶ್ನೆ ಹಾಗೂ ಕಾಮೆಂಟ್ ಮಾಡುತ್ತಿದ್ದಾರೆ. ಚಿತ್ರಮಂದಿರದಲ್ಲಿ ಒಂದೇ ದಿನಕ್ಕೆ ಈ 45 ಮತ್ತು ಮಾರ್ಕ್ ಚಿತ್ರಗಳು ಕಾಂಪಿಟೇಷನ್ ಮಾಡಿದ್ದವು. ಈಗ OTTಯಲ್ಲೂ ಇವರಿಬ್ಬರ ಕಾಂಪಿಟೇಷನ್ ಮುಂದುವರಿದಿದೆ. ಹೌದು, ಮಾರ್ಕ್ ಹಾಗೂ 45 ಚಿತ್ರದ OTT release date ಇದೇ ಜನವರಿ 23 ಶುಕ್ರವಾರದಂದು ಎರಡೂ ಚಿತ್ರಗಳು ವಿಭಿನ್ನ OTTಯಲ್ಲಿ ರಿಲೀಸ್ ಆಗುತ್ತಿವೆ. ಹೌದು, ಮಾರ್ಕ್ ಚಿತ್ರವು ಜಿಯೋ ಹಾಟ್ಸ್ಟಾರ್ನಲ್ಲಿ 23 ಜನವರಿಯಂದು ರಿಲೀಸ್ ಆಗುತ್ತಿದೆ. ಇದೇ ದಿನಾಂಕದಂದು ಶಿವಣ್ಣ, ರಾಜ್ ಬಿ ಶೆಟ್ಟಿ ಹಾಗೂ ಉಪೇಂದ್ರ ಅವರ ಅಭಿನಯದ 45 ಚಿತ್ರವು ZEE5 ಕನ್ನಡದಲ್ಲಿ ಸ್ಟ್ರೀಮ್ ಆಗುತ್ತಿದೆ. ಆದರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ the devil ಇದಕ್ಕಿಂತ ಮುಂಚೆನೇ ರಿಲೀಸ್ ಆಗಿದ್ದರೂ ಕೂಡ ಇದರ OTT release date ಮತ್ತು ಯಾವ ಆ್ಯಪ್ನಲ್ಲಿ ರಿಲೀಸ್ ಆಗುತ್ತಿದೆ ಎಂದು ಇನ್ನೂ ಕನ್ಫರ್ಮ್ ಆಗಿಲ್ಲ. ಹೌದು ವೀಕ್ಷಕರೇ, ಡೆವಿಲ್ ರಿಲೀಸ್ ಆಗಿ ಇಲ್ಲಿಯವರೆಗೂ ಬಾಕ್ಸ್ ಆಫೀಸ್ನಿಂದ ಕೊಳ್ಳೆ ಹೊಡೆದಿದ್ದು ಬರೋಬ್ಬರಿ 70 ಕೋಟಿಗಿಂತ ಅಧಿಕ ಅಂತ ಅಧಿಕೃತವಾಗಿ ಮಾಹಿತಿ ಬಂದಿದೆ. ಹೌದು, ಡೆವಿಲ್ ಈಗಾಗಲೇ 50 ದಿನಗಳತ್ತ ಮುನ್ನುಗ್ಗುತ್ತಿದ್ದು, ಆದರೂ ಇನ್ನೂ OTT release ಡೇಟನ್ನು ಅನೌನ್ಸ್ ಮಾಡೇ ಇಲ್ಲ.
ಇನ್ನು ಮಾರ್ಕ್ ಚಿತ್ರವು ರಿಲೀಸ್ ಆಗಿ ಇಲ್ಲಿಯವರೆಗೂ ಹತ್ತತ್ರ 60 ಕೋಟಿ ಗಳಿಕೆ ಮಾಡಿದೆ ಎಂದು ಅಧಿಕೃತವಾಗಿ ಮಾಹಿತಿ ದೊರೆತಿದೆ. ಇನ್ನು ಪೈರಸಿಯಿಂದಾಗಿ 45 ಚಿತ್ರವು ಬಾಕ್ಸ್ ಆಫೀಸ್ನಲ್ಲಿ ಆವರೇಜ್ ಪ್ರದರ್ಶನ ಕಂಡಿದ್ದು, ಇದು ಈಗ OTTಗೆ ಸ್ಟ್ರೀಮ್ ಆಗಲು ರೆಡಿ ಇದೆ. ಆದರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ the devil 50 ದಿನಗಳತ್ತ ಮುನ್ನುಗ್ಗುತ್ತಿದ್ದು ಮತ್ತು ಅದರ ಜೊತೆಗೆ 70 ಕೋಟಿಗೂ ಅಧಿಕ ಕಲೆಕ್ಷನ್ ಮಾಡಿದ್ದು, OTTಯಲ್ಲಿ ಸ್ಟ್ರೀಮ್ ಏನಕ್ಕೆ ಮಾಡುತ್ತಾ ಇಲ್ಲ ಎಂಬ ಪ್ರಶ್ನೆ ಕಾಡುತ್ತಿದೆ. ಒಂದು ಕಡೆ ಚಿತ್ರತಂಡದ ಪ್ಲಾನ್ 50 ದಿನಗಳಿಗಿಂತ ಅಧಿಕ ಥಿಯೇಟರ್ನಲ್ಲಿ ರನ್ ಮಾಡಲು ಇಚ್ಛಿಸುತ್ತಿರಬಹುದು ಅಥವಾ OTT app ಅಪ್ಲಿಕೇಶನ್ಗಳೊಂದಿಗೆ ಇವರ ಅಗ್ರಿಮೆಂಟ್ನ ಪ್ರಕಾರ ಆ ಮೊತ್ತಕ್ಕೆ ಸೇಲ್ ಆಗುತ್ತಿಲ್ಲ ಅಂತ ಒಂದು ಕಡೆ ಊಹೆ ಮಾಡಬಹುದು. ಇದರ ಬಗ್ಗೆ ಕ್ಲಾರಿಟಿ ಡೆವಿಲ್ ಚಿತ್ರತಂಡವೇ ಅಧಿಕೃತವಾಗಿ ಮಾಹಿತಿಯನ್ನ ಸಿನಿ ಆಡಿಯನ್ಸ್ ಮತ್ತು ದರ್ಶನ್ ಫ್ಯಾನ್ಸ್ ಅವರಿಗೆ ನೀಡಬೇಕಾಗಿದೆ. ಹೌದು, ಡೆವಿಲ್ ಈಗಾಗಲೇ ಎಲ್ಲ ಜಿಲ್ಲೆಗಳಲ್ಲೂ ಕೇವಲ ಒಂದು ಚಿತ್ರಮಂದಿರದಲ್ಲಿ ಪ್ರದರ್ಶನ ಕಾಣುತ್ತಿದೆ. ಆದರೂ OTTಯಲ್ಲಿ ಸ್ಟ್ರೀಮ್ ಆಗಲು ಇನ್ನೂ ತುಂಬಾನೇ ತಡವಾಗುತ್ತಿದೆ ಅಂತಾನೆ ಹೇಳಬಹುದು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಕನ್ನಡ ಸಿನಿ ಮಾರ್ಕೆಟಲ್ಲಿ ಇದೇ ಮೊದಲ ಚಿತ್ರ OTTಯಲ್ಲಿ ಇಷ್ಟು ಲೇಟಾಗಿ ಸ್ಟ್ರೀಮ್ ಆಗಲು ಮತ್ತು ಅನೌನ್ಸ್ ಆಗದೇ ಇರಲು, ಡೀಲ್ ಆಗದೇ ಇರಲು ಕಾರಣ ಅಂತ ಹೇಳಬಹುದು. ಸೊ ವೀಕ್ಷಕರೇ, ಡೆವಿಲ್ ಸಿನಿಮಾವನ್ನು OTTಯಲ್ಲಿ ನೋಡಲು ನೀವು ಎಷ್ಟು ಕಾತುರದಿಂದ ಕಾಯುತ್ತಿದ್ದೀರಾ ಎಂದು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಹಾಗೂ ಡೆವಿಲ್ ಚಿತ್ರ ಆದಷ್ಟು ಬೇಗ OTTಗೆ ಬರಲಿ ಎಂದು ಡೆವಿಲ್ ಚಿತ್ರತಂಡಕ್ಕೆ ತಲುಪುವ ರೀತಿಯಲ್ಲಿ ಕಾಮೆಂಟ್ ಮಾಡಿ. ಹಾಗೂ ಯಾರೆಲ್ಲ ಇದೇ ಜನವರಿ 23ರಂದು 45 ಹಾಗೂ ಮಾರ್ಕ್ ಚಿತ್ರವನ್ನು OTTಯಲ್ಲಿ ನೋಡಲು ವೇಟ್ ಮಾಡ್ತಾ ಇದ್ದೀರಾ ಮತ್ತು ಉತ್ಸುಕರಾಗಿದ್ದೀರಾ ಎಂದು ಸಹ ತಿಳಿಸಿ. ಇದಿಷ್ಟು ಇಂದಿನ ಮಾಹಿತಿ.